ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಈ ಒಂದು ಬಂದಿರುವಂತಹ ದಾನಿಗಳು, ಮಹಾದಾನಿಗಳು ಆಗಿರುವಂತಹ ನಮ್ಮ ಶ್ರೀಯುತ AV Ganesh sir ಅವರು ಈ ಒಂದು ಕಾರ್ಯಕ್ರಮದ ಕುರಿತು ಎರಡು ಮಾತನಾಡಬೇಕು ಅಂತ ಅವರಲ್ಲಿ ವಿನಮ್ರವಾಗಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಎಲ್ಲ ಆಸೀನನ ಮೇಲೆ ಆಸೀನರಾಗಿರುವಂತ ಹಿರಿಯರಿಗೆ ನಮಸ್ಕರಿಸುತ್ತಾ ನಿಮ್ಮ ಅಪ್ಪಣೆ ಮೇರೆಗೆ ಎರಡು ಮಾತು ಮಾತಾಡೋಕ್ಕೆ ಇಚ್ಛೆ ಪಡ್ತೀನಿ. ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಮೊದಲಿಗೆ ನಮ್ಮ ತ್ರಿವರ್ಣ ಧ್ವಜ ಅದು ಏನು ಸೂಚಿಸುತ್ತೆ ಗೊತ್ತಾ ಮಕ್ಕಳು? ಒಗ್ಗಟ್ಟನ್ನು ಸೂಚಿಸುತ್ತೆ. ಹಿಂದೂ, ಕ್ರೈಸ್ತ, ಮುಸಲ್ಮಾನ ನಾವೆಲ್ಲರೂ ಒಂದೇ. ಈ ದೇಶದಲ್ಲಿ ಏಕತೆ ಅನ್ನೋದಿದೆ. ಹಲವು ಧರ್ಮಗಳು, ಹಲವು ಜಾತಿಗಳು, ಹಲವು ರಾಜ್ಯಗಳು ಎಲ್ಲ ಸೇರಿ ಒಂದೇ ಅನ್ನೋದು ಈ ತ್ರಿವರ್ಣ ಧ್ವಜ ತೋರಿಸುತ್ತೆ ಒಂದು. ಎರಡನೇದು, ನಮ್ ಸ್ವಾತಂತ್ರ್ಯ ಬರಕ್ಕಿಂತ ಮೊದಲು ಹಿರಿಯರು ಹೇಳಿದ್ದಾರೆ ಆಲ್ರೆಡಿ, ಆದ್ರೂ ನಾನು ಓದಿರೋದ್ರಲ್ಲಿ ಏನೋ ಒಂದು ಸ್ವಲ್ಪ ಹೇಳ್ತೀನಿ. ಮೊದಲು ಯಾವ ತರ ಇತ್ತು? ನಮ್ ತಂದೆಯವರು 85 ವರ್ಷ ನಮ್ಗೆ ಹೇಳ್ತಾರೆ ಅವಾಗ ಅವಾಗ, ಒಂದೂರ್ನಲ್ಲಿ ಒಂದ್ 10 ಮೂಟೆ ಅಕ್ಕಿ ಬೆಳೆದ್ರೆ, ಭತ್ತ ಬೆಳೆದ್ರೆ, ಸ್ವಾತಂತ್ರ್ಯ ಬರಕ್ಕಿಂತ ಮೊದಲು ನಿಮ್ಮ ಸ್ವಂತ ಜಮೀನು, ನೀವ್ ಬೆಳೆದಿದ್ದು ಅಕ್ಕಿ, ನಿಮ್ ಕಷ್ಟದಿಂದ ಬೆಳೆದಿದ್ದು, ನಿಮ್ಗೊಂದು ಮೂಟೆ ಇಲ್ಲ ಅರ್ಧ ಮೂಟೆ ನಿಮ್ ಮನೆಗೆ ಆಗೋಷ್ಟು ಮಾತ್ರ ಬಿಟ್ಟಿ ಎಂಟೈರ್ 9 ಮೂಟೆ 10 ಮೂಟೆ ಬ್ರಿಟಿಷ್ ಹೊತ್ಕೊಂಡು ಹೋಗ್ತಾ ಇದ್ರಂತೆ ಸ್ವಾತಂತ್ರ್ಯ ಬರಕ್ಕಿಂತ ಮೊದಲು. ನೀವು ಅದನ್ನ ಕೇಳೋ ಅಧಿಕಾರ ಇದ್ದಿಲ್ಲ ನಿಮ್ಗೆ. ಕೇಳಿದ್ರೆ ಅದ್ರ ಕತೆ ಬೇರೆ. ಸ್ವಾತಂತ್ರ್ಯ ಬಂದ್ಮೇಲೆ ನೀವು ಕೇಳೋ ಅಧಿಕಾರ ಇದೆ, ಮಾತಾಡೋ ಅಧಿಕಾರ ಇದೆ, ನೀವು ಕಷ್ಟ ಪಡೋ ಅಧಿಕಾರ ಇದೆ, ನಿಮ್ ಕಷ್ಟದ ದುಡ್ಡು ನೀವೇ ತಿನ್ನೋ ಅಧಿಕಾರ ಇದೆ. ಅದನ್ನ ಯಾವ ತರ ಉಪಯೋಗಿಸ್ಬೇಕು? ಒಳ್ಳೇದಕ್ಕೆ ಉಪಯೋಗಿಸ್ಬೇಕು. ಸಮಾಜದಲ್ಲಿ ಬೆಂಕಿ ಅಂಟಿಸುವಂತ ಕೆಲಸಗಳು ಕೆಲವ್ರು ಮಾಡ್ತಾ ಇರ್ತಾರೆ, ಅಂತದಕ್ಕೆಲ್ಲ ನೀವು ಯಾವ್ದು ಸರಿ ಯಾವ್ದು ಒಳ್ಳೇದು ಅಂತ ಗಮನ ಹರಿಸಿ ಅದ್ರ ಕಡೆನೆ ಹೋಗ್ಬೇಕು ಒಂದು. ಎರಡನೇದು ವಿದ್ಯಾರ್ಥಿ ಜೀವನ. 10ನೇ ಕ್ಲಾಸು, 11ನೇ ಕ್ಲಾಸು, 12ನೇ ಕ್ಲಾಸು ನಿಮ್ ಲೈಫ್ ನಲ್ಲಿ ಟರ್ನಿಂಗ್ ಪಾಯಿಂಟ್. ಇದೊಂದು 10ನೇ ಕ್ಲಾಸ್ ನಂತರ ಒಂದ್ 5 ವರ್ಷ ಕಷ್ಟಪಟ್ಬಿಟ್ರೆ, ನೀವು 5 ವರ್ಷ ಕಷ್ಟಪಟ್ಬಿಟ್ರೆ ನಿಮ್ ಲೈಫೇ ಚೇಂಜ್ ಆಗ್ಬಿಡುತ್ತೆ. ಇಲ್ಲ, ನಾನು ಈ ಒಂದು ಕೆಲಸ ಮುಂದೆ ಬಂದಿರೋದು, ಒಳ್ಳೆ ಕೆಲಸಗಳಿಗೆ ಮುಂದೆ ಬರ್ತಾ ಇರೋದು ನಿಮ್ಗೆ ಹೇಳ್ತೀನಿ. ಒಂದ್ 5-6 ವರ್ಷದಿಂದ ನಾನು ಸಮಾಜ ಸೇವೆದಲ್ಲಿ ಇದ್ದೀನಿ. ಕೆಲ್ಸದಲ್ಲಿದ್ರು ಕೂಡ ಸುಮಾರು ಜನ ಕೆಲ್ಸದಲ್ಲಿದ್ರೆ ಸಮಾಜ ಸೇವೆ ಮಾಡಲ್ಲ. ನಾರ್ಮಲ್ ಆಗಿ ರಾಜಕೀಯ ವ್ಯಕ್ತಿಗಳು ಇಂಥವ್ರು ಮಾತ್ರ ಈ ತರ ಸಮಾಜ ಸೇವೆಗೆ ಮುಂದೆ ಬರ್ತಾರೆ, ಪ್ರಾಬಬಿಲಿಟಿ ಇರುವಂತದ್ದು. ನಮ್ಮ ವಾಸಣ್ಣ ಅವ್ರು ಬಂದಿದ್ದಾರೆ ಇಲ್ಲಿ. ಫಸ್ಟು ನಮ್ಮ ಗುರುಗಳಾಗಿರಂತ ಕೃಷ್ಣಮೂರ್ತಿ ಯಾದವ್ ಅವರು ನಮ್ಮೂರ್ನಲ್ಲಿ ಮಾಸ್ಟರ್ ಆಗಿದ್ರು. ನಮ್ ಫಸ್ಟ್ ಗುರು ಬೈರ್ಕೂರ್ ಅವರವರು ಇವಾಗ ಬಿಜೆಪಿ ರೈತ ಘಟಕದಲ್ಲಿದ್ದಾರೆ ತಾಲೂಕಿನಲ್ಲಿ. ಸರ್ ಇದ್ರು, ಮತ್ತೆ ವೆಂಕಟೇಶಪ್ಪ ಸರ್ ಇದ್ರು. ತದನಂತರ ತಿಮ್ರಾವತ್ನಲ್ಲಿ ಬಿಟ್ಟಿ ನಾವು ಮಲ್ನಾಯಕ್ನಲ್ಲಿ ಹೋದ್ವಿ. ಬಾಲಕೃಷ್ಣ ಸರ್ ಇದ್ರು, ಮಿಲಿಟರಿಯಿಂದ ರಿಟೈರ್ಡ್ ಆಗಿ ನಮ್ಗೆ ಪ್ರಾಂಶುಪಾಲರಾಗಿದ್ರು. ಮತ್ತೆ ಮಾಗ್ನೂರ್ ಮಹೇಶ್ ಅಂತಿದ್ರು, ಅವ್ರು ಇವಾಗ ತಾಲೂಕ್ ಮಟ್ಟದಲ್ಲಿ ದಾವಣಗೆರೆಯಲ್ಲಿ ಇದಾಗಿದ್ದಾರೆ, ಟೀಚರ್ ಆಗಿದ್ದಾರೆ, ಅವರಿದ್ರು. SM ಅಂತ ಇದ್ರು. ಮತ್ತೆ ನಮ್ಮ ಭಾಗ್ಯವಂತ ಸರ್ ನಮಗಲ್ಲಿ ನಾವು SLC ನಲ್ಲಿದ್ದಾಗ ಮಾಸ್ಟರ್ ಆಗಿದ್ರು. ನಾವು ಇನ್ನೇನು ಒಂದು 6 ತಿಂಗಳು ಒಂದು ವರ್ಷ ನಾವು ಮುಗಿಸ್ಕೊಂಡು ಹೋಗ್ಬೇಕು, ಅವಾಗ ಮಾಸ್ಟರ್ ಆಗಿದ್ರು ನಮ್ಮ ಭಾಗ್ಯವಂತ ಸರ್. ನಮ್ಗೆ ಗೊತ್ತೇ ಇಲ್ಲ ನಮ್ಮ ಪಂಚಾಯತಿನಲ್ಲಿ ಬಂದಿದ್ದಾರೆ ಅಂತ ಹೇಳಿ. ಇದು ಸಮಾಜ ಕೆಲಸಗಳಿಗೆ ಉತ್ತೇಜನ ಒಂದು ಹೇಳ್ತೀನಿ. ನಾವು 10ನೇ ಕ್ಲಾಸ್ನಲ್ಲಿ, 8ನೇ ಕ್ಲಾಸ್, 9ನೇ ಕ್ಲಾಸ್ ಇದ್ದಾಗ ತಿಮ್ರಾವತ್ ಇದು ಮಲ್ನಾಯ್ಕ್ನಲ್ಲಿ ಪಂಚಾಯತಿನಲ್ಲಿ ಕೋದಂಡರಾಮಪ್ಪ ಸರ್ ಮತ್ತೆ ವಾಸಣ್ಣ ಅವರು, ಇವ್ರ ಕುಟುಂಬದವರು ಪ್ರತಿ ವರ್ಷ ಸ್ವಾತಂತ್ರ್ಯ ದಿನಾಚರಣೆ ಆದ್ರೆ ಲೇಖನಿಗಳು, ಪುಸ್ತಕಗಳು ಬಂದ್ ಕೊಡೋರು ನಮ್ಗೆ. ಇದು ಒಂದು ಉತ್ತೇಜನ. ಸೆಕೆಂಡ್, ಇದು ಒಳ್ಳೆ ಕೆಲಸ. ನೀವು ಆಟೋಮೆಟಿಕ್ ಆಗಿ ಒಬ್ರು ಉತ್ತೇಜನ ಅನ್ನೋದಕ್ಕಿಂತ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ. ಒಂದ್ಸರಿ ಎರಡ್ ಸರಿ ನೀವು ಈ ಕಡೆ ಹೋದ್ರೆ ಈ ದಾರಿನಲ್ಲಿ ನಿಮ್ಮನ್ನ ಹೇಳ್ಕೊಂಡ್ ಬಿಡುತ್ತೆ ಆಟೋಮೆಟಿಕ್ ಆಗಿ. 5-6 ವರ್ಷದಿಂದ ಇವಾಗ ನಮ್ಮೂರ್ನಲ್ಲಿ ಸರ್ಕಾರಿ ಶಾಲೆಗೆ ಬ್ಯಾಗುಗಳು, ಬುಕ್ಕುಗಳು, ಪೆನ್ನುಗಳು ಕೊಟ್ವಿ, ವಾಟರ್ ಫಿಲ್ಟರ್ ಕೊಟ್ವಿ ಸ್ಕೂಲ್ಗೆ ವಾಟರ್ ಫಿಲ್ಟರ್ ಕೊಟ್ವಿ, ಬಿಕ್ನಲ್ಲಿಗೆ ಬ್ಯಾಗುಗಳು ಕೊಟ್ವಿ. ಮೋಪರಲ್ಲಿ ಜಾತ್ರೆಗೆ 4 ವರ್ಷದಿಂದ ಒಂದು ದಿವಸದ ಜಾತ್ರೆ ಕಾರ್ಯಕ್ರಮಕ್ಕೆ ಅನ್ನದಾನ ಮಾಡ್ತಾ ಇದೀವಿ ನಾನು 4-5 ವರ್ಷದಿಂದ. ಮತ್ತೆ ಜಯಣ್ಣ ಮತ್ತೆ ನಾವು ಕರ್ನಾಟಕ ಧ್ವಜ ಆರೋಹಣ ಮಾಡಿದ್ವಿ ಬಾರ್ಡರ್ ನಲ್ಲಿ. ನಮ್ಗೆ ಕರ್ನಾಟಕ ಬಾರ್ಡರ್ ನಲ್ಲಿ ಫ್ಲಾಗೇ ಇದ್ದಿಲ್ಲ, ಅದು ಮಾಡಿದ್ವಿ. ಈ ತರ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಹಿರಿಯರಿಂದ ಉತ್ತೇಜನ ತಗೋಬೇಕು. ನೀವು ಕೂಡ ಈ ಸರಿ ಶಾಲೆ ಪಾಸ್ ಔಟ್ ಆಗಿ ಹೋದ ಮೇಲೆ ಈ ಶಾಲೆಯನ್ನು ಮರ್ತೋಗ್ಬೇಡಿ. ದಯವಿಟ್ಟು ನೀವು ಮುಂದೆ ಬರ್ಬೇಕು. ಇದು ನಮ್ಮ ಮನೆ ಹೆಂಗೆ ತಂದೆ ತಾಯಿ ಅಣ್ಣ ತಮ್ಮಂದ್ರು ಯಾವ ತರನೋ ಅದೇ ತರ ಗುರುರು ಗುರು ಹಿರಿಯರು ಏನೇ ಕಷ್ಟ ಆದ್ರೂ ಕೂಡ ನೀವು ಬರ್ಬೇಕು, ಇಲ್ಲಿ ಬರ್ಬೇಕು, ಒಳ್ಳೆ ಕೆಲ್ಸಗಳು ಸಹಕರಿಸ್ಬೇಕು, ಯಾವತ್ತು ಒಳ್ಳೆ ಕೆಲ್ಸಗಳಿಗೆ ಮುಂದೆ ಬರ್ಬೇಕು. ನೀವೆಲ್ಲರೂ ಪಾಸ್ ಔಟ್ ಆಯ್ತಾ ಒಂಥರ ನಿಮ್ ಪರ್ಸನಲ್ ಕೆಲ್ಸಗಳು, ನಿಮ್ ವೃತ್ತಿಗಳು ಅದ್ರ ಮೇಲೆ ಡಿಪೆಂಡ್ ಆಗಿ ಮರ್ತೋಗ್ಬೇಡಿ ಗುರುಗಳನ್ನೆಲ್ಲ. ಅವ್ರು ನೋಡಿದ್ರೆ ನಮ್ಗೊಂಥರ ಅನ್ಸತ್ತೆ, ಮಾತ್ನಲ್ಲಿ ಬರಲ್ಲ, ಮಾತ್ನಲ್ಲಿ ವರ್ಣನೆ ಮಾಡಕ್ ಆಗಲ್ಲ, ಎಕ್ಸ್ಪ್ಲೇನ್ ಮಾಡಕ್ ಆಗಲ್ಲ. ಅದು ಆ ಗುರುಗಳು ಕೊಡೋ ಗೌರವನೇ ಒಂಥರ. ಇಷ್ಟು ಮಾತು ಹೇಳ್ತಾ ಈ ವರ್ಷದಲ್ಲಿ ನಿಮ್ಗೆ ನಾನೇನೋ ಹೊಟ್ಟೆ ತುಂಬಿಟ್ಟು ದಾನ ಮಾಡ್ತಾ ಇದ್ದೀನಿ ಅಂತಲ್ಲ, ಈ ವರ್ಷದಲ್ಲಿ 28 ಜನ ವಿದ್ಯಾರ್ಥಿಗಳು ಬರೀ ಪಾಸ್ ಔಟ್ ಅಲ್ಲ ಸರ್, ಇದು ಡಿಸ್ಟಿಕ್ಗೆ ನಮ್ಮ ಕನ್ನಡ ಶಾಲೆ ತಿಮ್ರಾವತ್ನಹಳ್ಳಿ ಕನ್ನಡ ಶಾಲೆ ಫಸ್ಟ್ ಬಂದಿರೋದು ಡಿಸ್ಟಿಕ್ಗೆ. ಅದು ಕರ್ನಾಟಕದ ಗಡಿ. ಇಲ್ಲಿ ನಾವೆಲ್ಲ ಓದುವಾಗ ಕನ್ನಡ ಮಾತಾಡಕ್ಕೆ ಬರ್ತಾ ಇದ್ದಿಲ್ಲ ಇಲ್ಲಿ. ಅಂತ ಶಾಲೆ, ಅಂತ ಬಾರ್ಡರ್ ಪ್ಲೇಸ್ ಇಂದ ಡಿಸ್ಟಿಕ್ ಫಸ್ಟ್ ಬಂದಿದೆ ಅಂದ್ರೆ ನಮ್ಗೆ ಹೆಮ್ಮೆ. ಹಾಗಾಗಿ ಈ ವರ್ಷದಲ್ಲಿ SLC ಮುಗ್ದಿರುವಂತ ಮಕ್ಕಳಿಗೆ ಸುಮಾರು 35,000 ಧನ ಸಹಾಯ ಹಾಗೂ ಅವ್ರಿಗೆ ಒಂದು ಉತ್ತೇಜನ ಕೊಡೋದಕ್ಕೆ ಅಂತಾನೆ ಅವಾರ್ಡ್ ನಿನ್ನೆ ನಾವು ಆಫೀಸ್ ಸ್ವಲ್ಪ ಲೀವ್ ಹಾಕೊಂಡು ಅಲ್ಲೇ ಕುತ್ಕೊಂಡು ಕ್ಲೀನ್ ಆಗಿ ಹೆಸರು ಮಿಸ್ ಆಗ್ಕೂಡ್ದು ಅಂತ ಹೇಳಿ ಮಾಡಿ ತಂದಿದ್ದೀವಿ. ನೀವು ಇದನ್ನ ಉತ್ತೇಜನ ತರ ತಗೋಬೇಕು, ದುಡ್ಡು ತರ ತಗೋಕೂಡ್ದು, ಉತ್ತೇಜನ ತರ ತಗೋಬೇಕು, ಚೆನ್ನಾಗಿ ಒಳ್ಳೆ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ಆಶಯಿಸುತ್ತ ಇಷ್ಟು ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ಹಿರಿಯರಿಗೆಲ್ಲ ನಮಸ್ಕರಿಸುತ್ತಾ ನಾನು ಭಾಷಣವನ್ನು ಮುಗಿಸ್ತಾ ಇದ್ದೀನಿ.